ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ಪ್ರೀತಿಯ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಮ್ಮ ಜೀವನದ ಯಶಸ್ಸಿಗೆ ಮಾರಕವಾಗುವಂತಹ, ನಮ್ಮ ಜೀವನದ ಯಶಸ್ಸಿಗೆ ತಡೆಯಾಗುವಂತಹ ದುಷ್ಟ ಶಕ್ತಿಗಳು ನಮ್ಮ ಜೀವನದಲ್ಲಿ ನಾವು ಹಲವಾರು ಕ್ಷೇತ್ರಗಳಲ್ಲಿ ನಮಗೆ ಎದುರಿಸಬೇಕಾಗಿ ಬರ್ತದೆ. ಅದರಲ್ಲಿ ಕೆಲವು ಗೋಚರವಾದ ದುಷ್ಟಶಕ್ತಿಗಳಿರ್ಬೋದು, ಅಂದರೆ ನಮಗೆ ಕಣ್ಣಿಗೆ ಕಾಣಿಸುವಂತಹ ದುಷ್ಟಶಕ್ತಿಗಳು, ಕೆಲವೊಂದು ಕಣ್ಣಿಗೆ ಕಾಣಿಸದಂತಹ ನಮ್ಮ ಯಶಸ್ಸಿಗೆ ಸವಾಲಾಗಿ ಬರುವಂತಹ ದುಷ್ಟಶಕ್ತಿಗಳು, ಹಾಗೆ ಕೆಲವು ಕೆಲವು ವಿಷಯಗಳು ನಮ್ಮ ಧಾರ್ಮಿಕವಾದಂತಹ ವಿಷಯಗಳಲ್ಲಿ ಹಲವಾರು ವಿಷಯಗಳಲ್ಲಿ ನೂತನ ಆಶಯಗಳು, ಇದು ಸಹ ನಮ್ಮ ಪರಲೋಕ ಜೀವನದ ಯಶಸ್ಸಿಗೆ ಮಾರಕವಾಗುವಂತಹ ಒಂದು ದುಷ್ಟಶಕ್ತಿಯಾಗಿದೆ ನೂತನವಾದ. ಇನ್ನೊಂದು ದುಷ್ಟಶಕ್ತಿಯಾಗಿದೆ ನಮ್ಮ ಜೀವನದಲ್ಲಿ ಬರುವಂತಹ ಸಕಾಲಿಕ ಸಮಸ್ಯೆಗಳು, ಹಲವಾರು ರೀತಿಯ ಸಮಸ್ಯೆಗಳು ನಮಗೆ ಎದುರಿಸಬೇಕಾಗಿ ಬರಬಹುದು. ಅದು ನಮ್ಮ ಯಶಸ್ಸಿಗೆ ಮಾರಕವಾಗುವಂತಹ, ಅದೇ ರೀತಿ ತಡೆಯಾಗುವಂತಹ ಒಂದು ದುಷ್ಟ ಮೂರು ರೀತಿಯ ದುಷ್ಟ ಶಕ್ತಿಗಳಾಗಿದೆ. ಆದ್ದರಿಂದ ಇದಕ್ಕೆ ಏನು ಪರಿಹಾರ, ಇದಕ್ಕೆ ಏನು ಔಷಧಿ, ಇದಕ್ಕೇನು ಚಿಕಿತ್ಸೆ ಎಂಬುದರ ಬಗ್ಗೆ ಇವತ್ತು ನಿಮ್ಮೊಂದಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರಲ್ಲಿ ಒಂದನೆಯದಾಗಿ ನಾವು ಮಾಡಬೇಕಾದದ್ದೇನೆಂದರೆ, ಇದರಿಂದ ನಾವು ಸಮಸ್ಯೆ ಈ ಸಮಸ್ಯೆಯಿಂದ ನಾವು ಪಾರಾಗುವುದು ಹೇಗೆ ಎನ್ನುವುದನ್ನು ಒಂದನೆಯದಾಗಿ ಅದರಲ್ಲಿ ನಾಲ್ಕು ವಿಷಯಗಳಿವೆ, ನಾಲ್ಕು ಔಷಧಿಗಳಿವೆ. ಅದ ಅದರಲ್ಲಿ ಒಂದನೆಯದಾಗಿ ನಾವು ಸೃಷ್ಟಿಕರ್ತನನ್ನು ಗುರುತಿಸುವುದು. ನಮ್ಮ ಸೃಷ್ಟಿಕರ್ತ ಎಂತಹ ಸಾಮರ್ಥ್ಯವುಳ್ಳವನು, ನಮ್ಮ ಸೃಷ್ಟಿಕರ್ತನ ಸಾಮರ್ಥ್ಯ ಯಾವುದು ಎಂದೆಲ್ಲ ನಾವು ಮೊದಲನೆಯದಾಗಿ ಸೃಷ್ಟಿಕರ್ತನ ಬಗ್ಗೆ ನಾವು ಆ ಶಕ್ತಿಯ ಬಗ್ಗೆ, ಇದನ್ನೆಲ್ಲ ಸೋಲಿಸುವಂತಹ ಒಂದು ಸೃಷ್ಟಿಕರ್ತ ಇದ್ದಾನೆ ಎಂದು ಮೊದಲನೇದಾಗಿ ಸೃಷ್ಟಿಕರ್ತನ ಬಗ್ಗೆ ನಾವು ಗುರುತಿಸುವುದು. ಎರಡನೆಯದಾಗಿ ನಾವು ಆ ಸೃಷ್ಟಿಕರ್ತನೊಂದಿಗಿರುವ ನಂಬಿಕೆಯನ್ನು, ಸೃಷ್ಟಿಕರ್ತನಿಗೆ ಎಲ್ಲವನ್ನು, ಯಾವ ಸಮಸ್ಯೆಯನ್ನು ಪರಿಹರಿಸಲು, ಯಾವ ದುಷ್ಟಶಕ್ತಿಗಳನ್ನು ಸೋಲಿಸಲು ಸಾಧ್ಯವಿದೆ ಎಂಬ ನಂಬಿಕೆ ನಮ್ಮ ಮನಸ್ಸಿನಲ್ಲಿ ಅಚಂಚಲವಾಗಿರಬೇಕು, ದೃಢವಾಗಿರಬೇಕು. ಮೂರನೆಯ ವಿಷಯ ಏನೆಂದರೆ, ಮೂರನೆಯ ಪರಿಹಾರವೇನೆಂದರೆ, ಆ, ಮೊದಲನೆಯದಾಗಿ ನಾವು ನಮ್ಮ ದೌರ್ಬಲ್ಯಗಳನ್ನು, ನಮ್ಮ ದುರ್ಬಲತೆಯನ್ನು ನಾವು ಗುರುತಿಸಿಕೊಳ್ಳಬೇಕು. ಅಂದರೆ ನಮಗೆ ಈ ದುಷ್ಟಶಕ್ತಿಗಳನ್ನು ಎದುರಿಸುವಂತಹ ಸಾಮರ್ಥ್ಯ ನಮಗೆ ಸ್ವಂತವಾಗಿ ಇಲ್ಲ. ಅದೆಲ್ಲವೂ ನಾವು ಸೃಷ್ಟಿಕರ್ತನಿಂದ ನಮಗೆ ಸಿಗಬೇಕು ಅಂದ ಎಂಬುದು ಮೊದಲನೇದಾಗಿ ನಮ್ಮ ದುರ್ಬಲ ದೌರ್ಬಲ್ಯವನ್ನು ನಾವು ಗುರುತಿಸಬೇಕು. ನಾಲ್ಕನೆಯದಾಗಿ ಹೇಳುವುದಾದರೆ, ನಾಲ್ಕನೆಯದಾಗಿ ಆ ಇವುಗಳಿಂದ, ಈ ದುಷ್ಟಶಕ್ತಿಗಳಿಂದ ಸರ್ವಶಕ್ತನಾದ, ಸರ್ವಜ್ಞಾನಿಯಾದ, ಅದೇ ರೀತಿ ನಿರಾವಲಂಬಿಯಾದ, ಒಂದು ಒಂದು ಸೃಷ್ಟಿಯನ್ನು ಸಹ ಅವಲ ಅವಲಂಬನೆ ಮಾಡದಂತಹ ಸರ್ವಶಕ್ತನಾದ ಸರ್ವಜ್ಞನಾದ ಆ ಸೃಷ್ಟಿಕರ್ತನೊಂದಿಗೆ, ಅಲ್ಲಾಹನೊಂದಿಗೆ ಈ ವಿಷಯಗಳಿಂದ ಸುರಕ್ಷೆಯನ್ನು ಬೇಡುವುದಾಗಿದೆ. ನಾಲ್ಕನೆಯ ಪರಿಹಾರ ಇದಾಗಿದೆ ಇವತ್ತಿನ ವಿಷಯ. ಅಲ್ಲಾಹನು ಅಲ್ಲಾಹ ಇದಕ್ಕೆ ಇದನ್ನು ನಮ್ಮ ಜೀವನದಲ್ಲಿ ಕಾರ್ಯರೂಪಕ್ಕೆ ತರಲು ಅಲ್ಲಾಹನು ತೌಫೀಕ್ ನೀಡಲಿ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು.